ಎಲ್ಲರಿಗೂ ನಮಸ್ಕಾರ, ನಾನು ಪವನ್ ಗೌಡ. ಇಂದು ನಾವು ಬಿ ಸಿ ಹಳ್ಳಿ ಜಾತ್ರೆಯಲ್ಲಿದ್ದೀವಿ. ಜಾತ್ರೆಯಲ್ಲಿ ಅನಿಲ್ ಅವರು ಕಿಚ್ಚ ಹೋರಿ ಇದೆ. ಲಾಸ್ಟ್ ಟೈಮ್ ಕಿಚ್ಚ ಹೋರಿ ನೋಡಿದ್ರಿ ಯೂಟ್ಯೂಬಲ್ಲಿ, ತುಂಬ ಇಷ್ಟಪಟ್ಟಿದ್ರಿ ಎಲ್ಲರೂ. ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ಸ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋದ. ನಮಸ್ತೆ.
ಹಾಂ ಹೌದು, ಹೇಳಿ.
ಹಾಂ, ಇನ್ನೊಂದ್ಸಲ ನಮ್ಮ ಪರಿಚಯ ನಿಮ್ಮ ಪರಿಚಯ ಮಾಡ್ಕೊಬಿಡಿ.
ನನ್ನ ಹೆಸರು ಬಂದು ಅನಿಲ್ ಅಂತ. ನಮ್ಮದು ಅಂಕನಹಳ್ಳಿ ಊರು, ಬಿಳಿಕೆರೆ ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ.
ಕಳೆದ ವಿಡಿಯೋದಲ್ಲಿ ಹೊಸ ರೈತರಿಗೆ ಯಾವ ಥರ ಪ್ರೋತ್ಸಾಹ ತುಂಬ ಮಾಡಿದ್ದೀರಾ ನೀವು ಕಳೆದ ವಿಡಿಯೋದಲ್ಲಿ. ಈ ಸಲ ಜಾತ್ರೆಗಳೆಲ್ಲ ಜಾತ್ರೆಗಳನ್ನ ಮಾಡ್ಕೊ ಬಂದಿದ್ದೀರಾ. ಸೊ ಜಾತ್ರೆಗಳ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತೀರಾ?
ಅದೇ ಜಾತ್ರೆಯಲ್ಲಿ ಬಂದು ನಮ್ಮದು ಈಗ ಕಂಡಿ ಏನೋ ಹ್ಯಾಟ್ರಿಕ್ ಪ್ರೈಸ್ ಮಾಡ್ತೀವಿ ಹೋರಿ.
ಹ್ಞೂ
ನಮಗೆ ಫಸ್ಟು ಕೆಂಗಲ್ಲು, ಅದಾದಮೇಲೆ ಬನ್ನೂರು, ಅದಾದಮೇಲೆ ಇದು ಬೇಬಿ.
ಹ್ಞೂ ಹ್ಞೂ
ಇವಾಗ ನಾಲ್ಕನೇ ಜಾತ್ರೆ ಬಂದು ಇದು ಸಿಹಳ್ಳಿಗೆ ಬಂದಿದ್ದೀವಿ. ಇವಾಗ ಕ ಮೂ ಹಾಂ, ಹಾಕಿರೋ ಜಾತ್ರೆಲೆಲ್ಲ ಫಸ್ಟ್ ಪ್ರೈಸ್ ಆಗಿದೆ.
ಆಲ್ಮೋಸ್ಟ್ ನೀವು ಹಾಕಿರೋ ಜಾತ್ರೆಗೆಲ್ಲ ಪ್ರೈಸ್ ಆಗಿದೆಯಾ? ಹಾಂ ಹಾಂ
ನಮಗೆ ತುಂಬ ಖುಷಿ ಇದೆ.
ಹ್ಞೂ
ಇದರಿಂದ ನಮ್ಗೆ ಒಂದು ಒಳ್ಳೆಯ ಹೆಸರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಒಳ್ಳೆ ಹೆಸರು ತಂದು ಕೊಟ್ಟಿದೆ ನಮ್ಮ ಕಿಚ್ಚ.
ಹ್ಞೂ
ಎಲ್ಲ ಕಡೆ ತುಂಬ ನಮಗೆ ರೆಸ್ಪಾನ್ಸ್ ಚೆನ್ನಾಗೈತೆ.
ಹ್ಞೂ
ಮತ್ತು ಎಲ್ಲದರಲ್ಲೂ ಪ್ರೈಸ್ ಆಯಿತು.
ಹ್ಞೂ
ನಾವು ಹೆಂಗೆ ಅಂದ್ಕೊಂಡಿದ್ವೋ ಅದೇ ಥರನೇ ನಾವು ಸಾಕಿದಂಗೆ ಹೋರಿ ಚೆನ್ನಾಗಿ ಬೆಳೀತು ಅನ್ನೋದೇ ಒಂದು ಖುಷಿ.
ಹ್ಞೂ ಒಟ್ಟಿನಲ್ಲಿ ಕಳೆದ ವಿಡಿಯೋದಲ್ಲಿ ನೋಡಿದ್ರಿ ಆ ಹೋರಿ ಹೇಗಿತ್ತು ಅಂತ.
ಹಾಂ
ಇವತ್ತು ತುಂಬ ಅದೇ ಅದೇ ಹಂಗೆ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ.
ಹೌದು,
ಸೊ ಇನ್ನೂ ಚೆನ್ನಾಗಾಗಿದೆ ಹಂಗೆ ಮೇಂಟೈನ್ ಮಾಡೋಕ್ಕಿಂತ. ಸರ್, ಜಾತ್ರೆಗಳಲ್ಲಿ ತುಂಬ ರ್ಯಾಶ್ ಇಲ್ವಾ ಹೋರಿ ಹೆಂಗೆ?
ಜಾತ್ರೆಗಳಲ್ಲಿ ಸ್ವಲ್ಪ ರ್ಯಾಶ್ ಮಾಡ್ತದೆ.
ಹಾಂ
ಇಲ್ಲಿ ಹೋಗೋ ಜನ ಎಲ್ಲ ನೋಡ್ ಜನ ನೋಡ್ತದೆ, ಆಮೇಲೆ ದನಗಳೆಲ್ಲ ಹೊಡ್ಕೊಂಡಿದ್ರಲ್ಲ ಮುಂದೆ ಎಲ್ಲ, ಅದು ಸ್ವಲ್ಪ ಅಗ್ರೆಸಿವ್ ಆಗ್ತದೆ ಫುಲ್ಲು.
ಹ್ಞೂ ಹ್ಞೂ
ಸ್ವಲ್ಪ ಇದು ಮನೇಲೆಲ್ಲ ಆ ಥರ ಏನಿಲ್ಲ.
ಹ್ಞೂ
ಜಾತ್ರೆಗೆ ಬಂದಾಗ ಸ್ವಲ್ಪ ಹಂಗಾಗ್ಬಿಡುತ್ತೆ. ಒಂದ್ ಎರಡು ದಿನ ಜಾತ್ರೆಲಿ ಹೋಗೋ ತನಕ, ಒಂದೆರಡು ದಿನ ಈ ಜಾತ್ರೆಯಲ್ಲಿ ಇಲ್ಲಿ ಅಭ್ಯಾಸ ಆಗ್ಬಿಟ್ರೆ, ಈ ಜಾಗ ಗೊಂತಲ್ಲಿ ಅಭ್ಯಾಸ ಆಗ್ಬಿಟ್ರೆ ಒಂದೆರಡು ದಿನ ಆಮೇಲೆ ಮೂರನೇ ದಿನ ಸ್ವಲ್ಪ ಸಾಫ್ಟ್ ಆಯ್ತದೆ.
ಹ್ಞೂ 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 ಆಮೇಲೆ ಸುಮ್ಮನೆ ಆಗುತ್ತೆ. ಹ್ಞೂ
ಆದ್ರೆ ಹಸುಗಳೆಲ್ಲ ಬರ್ತಾವಲ್ಲ ಇಲ್ಲಿ ಎದುರು ಕಣ್ ಕಣ್ ಕಾಣ್ ಕಾಣ್ತಾವಲ್ಲ, ಜನ ಜನಗಳೆಲ್ಲ ಬರ್ತಾರೆ ನೋಡೋದು, ಮುಂದೆ ನಿಂತ್ಕೊಳ್ಳೋದೆಲ್ಲ ಮಾಡ್ತಾರಲ್ಲ, ಆಗ ಸ್ವಲ್ಪ ಅಗ್ರೆಸಿವ್ ಮಾಡುತ್ತೆ ಅಷ್ಟೇ.
ಹಾಂ ಹ್ಞೂ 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 ಸರ್, ಜಾತ್ರೆಗಳಲ್ಲಿ ದನ ಎಲ್ಲ ಬರ್ತಿದ್ಯಾ?
ಹಾಂ, ಇಲ್ಲೂ ಬರ್ತಾ ಹಸುಗಳು ಬರ್ತಾ ಇದಾವೆ. ಇಲ್ಲಿ ಕ್ರಾಸ್ ಮಾಡಿಸ್ತಾ ಇದೀವಿ ಡೈಲಿ.
ಹ್ಞೂ ಸರ್, ಕಳವಿಡದಲ್ಲಿ ಒಂದು ಕ್ವಶನ ಕೇಳಿಲ್ಲ ಸರ್, ಈ ಯುವರಿನ ಏನು ಬೆಲೆ ಕೊಟ್ಟು ತಂದಿದ್ರಿ?
ಈ ವಾರಿ ನಮಗೆ ಬರೋಬ್ಬರಿ ನಮಗೆ ಅವತ್ತು ಎರಡು ಲಕ್ಷದ ಐವತ್ತು ಸಾವಿರ ಕ್ಯಾಶು, ಹತ್ತು ಸಾವಿರ ಬಾಡಿಗೆ, ಹದಿನೈದು ಸಾವಿರ ನಮ್ದು ಖರ್ಚು, ಟೋಟಲು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ನಮಗೆ ಅವತ್ತು ಆಗಿದ್ದಿದ್ದು.
ಹ್ಞೂ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ.
ಹಾಂ, ಅಂದರೆ ಇದು ಓರಿ ತುಂಬ ಕೆಟ್ಟಿತ್ತು, ಅದಕ್ಕೆ ನಮಗೆ ಆ ದುಡ್ಡು ಆ ಬೆಸ್ಟ್ ಪ್ರೈಸಲ್ಲಿ ನಮ್ಗೆ ಸಿಕ್ತು.
ಹಾಂ ಹಾಂ ಹಾಂ
ಇಲ್ಲ ಅಂದಿದ್ರೆ ಇದನ್ನು ಇವತ್ತೇನೈತೆ ಈ ಥರ ಇದ್ದಿದ್ರೆ ಇದನ್ನ ಜೀವಮಾನಕ್ಕೂ ಅವರು ಮಿನಿಮಮ್ ಕೊಡ್ತಿರ್ಲಿಲ್ಲ.
ಹಾಂ ಕೊಡ್ತಿರ್ಲಿಲ್ಲ.
ಅವ್ರು ದೊಡ್ಡ ಅಮೌಂಟ್ ದೊಡ್ಡ ಅಮೌಂಟ್ ನಾವು ಕೊಟ್ಟಿರೋದ್ರಲ್ಲಿ ಮೂರ್ನಾಲ್ಕು ಪಟ್ಟು ಜಾಸ್ತಿ ಹೇಳ್ತಿದ್ರೆ ಹೊರತು ಈ ದುಡ್ಡುಗಂತೂ ಓರಿ ಕೊಡ್ತಿರ್ಲಿಲ್ಲ.
ಇನ್ ಕೇಸ್ ಕೊಟ್ಟಿದ್ರೆ ದೊಡ್ಡ ಅಮೌಂಟ್ ಹೇಳ್ತಿದ್ರು ಅನ್ಸುತ್ತೆ. ಹಾಂ ಹ್ಞೂ ಸರ್, ನಿಮ್ಮ ಮನೆ ಹತ್ರ ಬರೋರಿಗೆ ಕ್ರಾಸಿಂಗ್ಗೆ ಏನು ಪ್ರೈಸ್ನ ಚಾರ್ಜ್ ಮಾಡ್ತೀರಾ ಸರ್?
ಇವಾಗ ಐನೂರು ರೂಪಾಯಿ ಚಾರ್ಜ್ ಮಾಡ್ತಿದ್ದೀವಿ ಅಷ್ಟೇ.
ಐನೂರು ರೂಪಾಯಿ ಚಾರ್ಜ್ ಮಾಡ್ತೀರಾ ಸರ್?
ಐನೂರು ರೂಪಾಯಿ ಮಾಡಿ ಒಂದು ಒಂದು ತಿಂಗಳಲ್ಲಿ ಬಂದರೆ, ಒಂದು ಇಪ್ಪತ್ತು ದಿನದಲ್ಲಿ ಬಂದರೆ ರಿಟರ್ನ್ ಮಾ ನಾವು ಫ್ರೀ ಮಾಡ್ಕೊಡ್ತೀವಿ.
ಇನ್ ಕೇಸ್ ರಿಟರ್ನ್ ಆದರೆ
ಏನು ತೊಂದರೆ?
ಒಂದು ತಿಂಗಳಲ್ಲಿ ಬಂದರೆ ರಿಟರ್ನ್ ಆದರೆ ಫ್ರೀಯಾಗಿ ಮಾಡಿಕೊಡ್ತೀರಾ ಸರ್?
ಹಾಂ, ಫ್ರೀ ಫ್ರೀ ಮಾಡಿ ಇದು ಮಾಡ್ತೀವಿ. ಏನು ಇಲ್ಲ, ಏನಾಗಿಲ್ಲ.
ಕರುಗಳೆಲ್ಲ ಈಗ ಹುಟ್ಟಿದೆಯಾ, ಇನ್ನೂ ಆಗಿಲ್ವಾ?
ಇವಾಗ ಏಳು ತಿಂಗಳು ಕಂಪ್ಲೀಟ್ ಆಯಿತು ನೆನ್ನೆಗೆ.
ಏಳು ತಿಂಗಳು.
ಏಳು ತಿಂಗಳು ಕಂಪ್ಲೀಟ್ ಆಗೈತೆ ಓರಿ ತಂದು. ಇವಾಗ ನಾವು ತಂದ ಮೇಲೆ ಇದನ್ನ ಓರಿ ಕ್ರಾಸಿಂಗ್ ಮಾಡ್ಸಿರೋದು.
ಹ್ಞೂ
ಅದಕ್ಕೆ ಮುಂಚೆ ಅದಕ್ಕಿಂತ ಮುಂಚೆ ಅವ್ರು ಕ್ರಾಸಿಂಗೇ ಮಾಡ್ಸಿರ್ಲಿಲ್ಲ.
ಗೊತ್ತಾಯ್ತು, ಕಳೆದ ವಿಡಿಯೋದಲ್ಲಿ ಹೇಳಿದ್ರಿ.
ಹಾಂ, ಅದಕ್ಕೆ ನಾ ಅದು ಇವಾಗ ನಾನು ತಂದು ಏಳು ತಿಂಗಳಾಗೈತೆ. ಏಳು ತಿಂಗಳಿಂದ ಕ್ರಾಸಿಂಗ್ ಮಾಡ್ಸಿದ್ದೀವಿ.
ಹ್ಞೂ
ಅಲ್ಲಿಗೆ ಇನ್ನೊಂದು ಎರಡು ಮೂರು ಇನ್ನೊಂದು ಎರಡು ಎರಡೂವರೆ ತಿಂಗಳು ಬೇಕು ನೆಕ್ಸ್ಟು ಕರು ಹುಟ್ಟಬೇಕು ಅಂದರೆ.
ಸರ್, ಹುಟ್ಟಬೇಕು.
ಹ್ಞೂ
ಸೊ ನೋಡ್ತಿದ್ರಲ್ಲ ವೀಕ್ಷಕರು, ಇನ್ನು ಎರಡು ಎರಡೂವರೆ ತಿಂಗಳಲ್ಲಿ ಕಿಚ್ಚನ ರಿಸಲ್ಟ್ ಬರುತ್ತೆ.
ರಿಸಲ್ಟ್ ಬರುತ್ತೆ. ಹೌದು.
ಅವ್ರು ಆಲ್ಮೋಸ್ಟ್ ಆರಲ್ಲ ಬಿದ್ಮೇಲೆ ಅನ್ಸುತ್ತೆ ಕ್ರಾಸಿಂಗ್ ಮಾಡ್ಸಿದ್ದಲ್ವಾ?
ಹಾಂ ಹಾಂ ಇಲ್ಲ, ನಾಲ್ಕಲ್ಲಿಗೆ ನಾವು ತಂದ್ವಿ, ನಾವು ತಂದು ಸ್ಟಾರ್ಟ್ ಮಾಡಿದ್ವಿ.
ನಾಲ್ಕು ಹಾಂ
ನಾವು ತಂದು ಸ್ಟಾರ್ಟ್ ಮಾಡಿ ಒಂದು ಎರಡು ಮೂರು ತಿಂಗಳು, ಒಂದು ಎರಡು ತಿಂಗಳಿಗೆ ಆರಲ್ಲಿ ಬೀಳ್ತು.
ಎರಡು ತಿಂಗಳಿಗೆನೆ.
ಆರಲ್ಲಿ ಬಿದ್ದಿದೆ. ಅಂದ್ರೆ ಇವಾಗ ಅಲ್ಲಿ ಆರಲ್ಲಿ ಬಿದ್ದು ಜಸ್ಟ್ ಮೂರು ತಿಂಗಳಾಗಿದೆ ಅಷ್ಟೇ. ಇವಾಗ ಆರು ಆರಲ್ಲಿ ಬಿದ್ದು ಒಂದು ಮೂರು ತಿಂಗಳಾಗಿದೆ ಅಷ್ಟೇ.
ಹಾಂ ಹ್ಞೂ ಹ್ಞೂ
ನಾವು ತಂದು ಒಂದು ಮೂರು ತಿಂಗಳಿಗೆ ಅಲ್ಲಿ ಬೀಳ್ತು, ಒಂದು ಮೂರು ಮೂರುವರೆ ತಿಂಗಳಾಗಿರ್ಬೇಕನ್ನೋ ಅಷ್ಟೇ.
ಹ್ಞೂ ಹ್ಞೂ
ಆ ಕಡೆಗೆ ಇದು ಸ್ವಲ್ಪ ಮುಂದೆ ಕವೆಗೆ ಹೊಡ್ಕೊಂಡು ಅಲ್ಲಿ ಬಿದ್ದೋಗ್ಬಿಡ್ತು.
ಹಾಂ ಹಾಂ ಹಾಂ
ಕೆಂಗಲಲ್ಲೇ ಸ್ವಲ್ಪ ಏಟಾಗಿತ್ತು ಅಲ್ಲೂ. ಇವಾಗಲೂ ಅಲ್ಲಿ ಬಿದ್ದಿಲ್ಲ ಅದು. ಅದು ಏಟಾಗಿ ಅಲ್ಲಿ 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 ಬೀಳ್ತು ಅಷ್ಟೇ ಕಡೆಗೆ, ಇಲ್ಲಾಂದ್ರೆ ಆರಲ್ಲೇ ಇರ್ಬೇಕಾಗಿತ್ತು.
ಈಗಲೂ ಅಲ್ಲಿ ಬಿದ್ದಿಲ್ವಾ ಅದು? ಹಾಂ ಹಾಂ
ಇವಾಗಲೂ ಆರ್ ಈ ಕಡೆ ಅಲ್ಲೇ ಬಿದ್ದಿಲ್ಲ ನೋಡಿ, ಇಲ್ಲಿ ಎಲ್ಲ ಹಂಗೆ ಇದೆ.
ಹಾಂ ಹೌದೌದು.
ಈ ಕಡೆ ಈ ಕಡೆ ಇದಕ್ಕೆ ಏಟಾಗಿ ಇದಾಯ್ತು, ಇದು ಈ ಕಡೆ ಹುಡ್ತಿದ್ದು.
ಹ್ಞೂ ಕರೆಕ್ಟ್. ಹಾಂ ಇನ್ ಕೇಸ್ ಆ ಏಟ್ ಆಗಲಿಲ್ಲ ಅಂತಂದಿದ್ರೆ ಅದು ಆರಲ್ಗೆ ಲೆಕ್ಕ ಆರಲ್ಗೆ ಲೆಕ್ಕ ಆಗ್ತಿತ್ತಲ್ವಾ?
ಇದು ಇದು ಮಾತ್ರ ಆರಲ್ಲೇ ಇರ್ತಿತ್ತು.
ಹಾಂ ಹಾಂ ಹ್ಞೂ
ಹೌದೌದು, ಆರಲ್ಲೇ ಇರ್ತಿತ್ತು. ಆ ಕಡೆಯಲ್ಲೇ ಪ್ರೈಸ್ ಮಾಡಿ ಕಡೆಯಲ್ಲೇ ಎಲ್ಲ ಇದ್ರಲ್ಲೂ ಫಸ್ಟ್ ಮಾಡೈತೆ. ಆರಲ್ಲೆಲ್ಲ ಇದ್ದಿದ್ರೆ ಅಂತ ನಮಗೆ ಕಾಂಪಿಟೇಟರ್ ಇಲ್ಲ ಅನ್ಕೊಳ್ಳಿ.
ಇನ್ನೂ ತುಂಬ ಹೆವಿ ಕಾಂಪಿಟೇಷನ್ ಸಿಕ್ಕದು ನಿಮಗೆ
ಹಾಂ, ಆರಲ್ಲಿ ಇದ್ರೆ ನಮಗೆ ಈಸಿ ವಿನ್ನು.
ಈಸಿ.
ಆರಲ್ಲಿ ಕಡೆಯಲ್ಲೇ ವಿನ್ ಆಗೈತೆ ಅಂದ್ರೆ ಆರಲ್ಲಿ ವಿನ್ ಆಗೇ ಆಗ್ತಿತ್ತಲ್ವಾ?
ಹೌದೌದು. ನೋಡಲ್ಲ ವೀಕ್ಷಕರೇ, ತುಂಬ ತುಂಬ ಮೋಟಿವೇಟ್ ಆಗಿದೆ ನಿಮಗೆ ಈ ಓರಿಯಿಂದ. ನೆಕ್ಸ್ಟ್ ಇನ್ನ ಮುಂದೆ ಜಾತ್ರೆಗಳನ್ನ ಮಾಡಬೇಕು, ನೆಕ್ಸ್ಟ್ ಇನ್ನ ಕಾಂಪಿಟೇಷನ್ನ ಮಾಡಬೇಕು ಅಂತ ತುಂಬ ಮೋಟಿವೇಟ್ ಆಗಿದೆ.
ಹೌದು ಹೌದು. ಅದಕ್ಕೆ ಸ್ವಲ್ಪ ನಮ್ಮ ಓರಿ ಬಂದು ಸ್ವಲ್ಪ ಕೊಂಬೇಟ್ ಮಾಡ್ಕೊಬಿಟ್ಟಿತ್ತು.
ಹಾಂ
ಕೊಂಬೇಟ್ ಮಾಡ್ಕೊತಲ್ಲ ಅಂದ್ಬಿಟ್ಟು ನಾವು ಬ ಇದು ಬೀಚಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ.
ಹ್ಞೂ
ಸ್ವಲ್ಪ ಕೊಂಬೇಟ್ ಆಯ್ತಲ್ಲ, ಇದು ಮಾಡ್ಕೊಬಿಡ್ತಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ವಿ.
ಹ್ಞೂ
ಆಮೇಲೆ ಅಲ್ಲಿ ಜಾತ್ರೆಗೆ ಬರ್ತೀವಿ ಅಂತ ಹೇಳಿದ್ಮೇಲೆ, ಹೋಗ್ತೀವಿ ಅಂತ ಹೇಳಿದ್ಮೇಲೆ ಹೋಗ್ಲೇಬೇಕಂತೆ ಹಂಗೆ.
ಹ್ಞೂ ಹೌದು ಸರ್.
ಹಾಂ, ಈ ಉಚ್ಚಮ್ಮ ದೇವಿ ಇದಕ್ಕೆ ಬೀಚಳಿಗೆ ಅದಕ್ಕೆ ಹೇಳಿದ್ಮೇಲೆ ಹೋಗ್ಲೇಬೇಕಲ್ಲ ಅಂದ್ಬಿಟ್ಟು, ಅದಾದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಅದಕ್ಕೇನು ಮೆಡಿಸಿನ್ ಬೇಕು ಮಾಡಿಸ್ಬಿಟ್ಟು ನಾವು ಜಾತ್ರೆಗೆ ಬಂದಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇದು ಕೊನೆ, ಈ ವರ್ಷದ ಕೊನೆ ಜಾತ್ರೆ.
ಹ್ಞೂ
ಅಂದರೆ ಇನ್ನೊಂದಿದೆ ಮಾಗಡಿ ಜಾತ್ರೆ, ಅಲ್ಲಿಗೆ ನಾವು ಕಾಂಪಿಟೇಟ್ ಮಾಡಲ್ಲ, ದೂರ ಅದು.
ಹ್ಞೂ ಬಟ್ ನಿಮಗೆ ಈ ವರ್ಷದ ಕೊನೆ ಜಾತ್ರೆ ಇದು ಈ ಭಾಗಕ್ಕೆ.
ಹಾಂ, ಈ ಭಾಗಕ್ಕೆ ಈ ಭಾಗಕ್ಕೆ ಕೊನೆ ಕೊನೆ ಜಾತ್ರೆ.
ಹಾಂ ಇನ್ನೇನು ನೆಕ್ಸ್ಟ್ ವರ್ಷನೇ ಇನ್ನು ಜಾತ್ರೆಗಳಂತ ಎಲ್ಲ ಇದಾಗೋದು.
ನೆಕ್ಸ್ಟ್ ನಿನ್ನ ನೆಕ್ಸ್ಟ್ ಇಯರಿಂದನೇ ನಾವು.
ಹಾಂ ಹಾಂ ಸರ್, ಇಲ್ಲಿ ಜಾತ್ರೆಯಲ್ಲಿ ಹಸು ಕ್ರಾಸಿಂಗ್ಸ್ ಎಲ್ಲ ಬರ್ತಿದ್ಯಾ ಸರ್?
ಹೌದು, ಬರ್ತಾ ಇದ್ದಾವೆ.
ನೀವು ಜಾತ್ರೆ ಮಾಡಿದ್ರೆ ಏನಾದ್ರೆ ಅಮೌಂಟ್ ಇದು ಮಾಡ್ತೀರಾ?
ಹಾಂ, ಮಾಮೂಲಿ ಮಾಮೂಲಿ ಮನೇಲಿ ಮಾಡ್ತೀವಿ, ಅದನ್ನೇ ಇಲ್ಲೂ ಕಂಟಿನ್ಯೂ ಮಾಡ್ತೀವಿ ಅಷ್ಟೇ.
ಮಾಮೂಲಿ ಫೈವ್ ಹಂಡ್ರೆಡು ಅದೇ ರೇಟು. ಮೇಡಮ್, ತುಂಬ ಹಸುಗಳು ಬರ್ತಿದ್ಯಾ ನಿನ್ನೆಯಿಂದ?
ಹಾಂ, ನಿನ್ನೆ ನಾವು ನಾನು ನಿನ್ನೆ ಏನು ಬಂದಿಲ್ಲ, ನಾವು ನೈಟ್ ಬಂದಿದ್ದು.
ನಿನ್ನೆ ಎಷ್ಟು ಹಸುಗಳು ಬಂದಿದ್ದು? ಹಾಂ ನಿನ್ನೆ ನೈಟ್ ಬಂದಿದ್ದ?
ನಾವು ಜಾತ್ರೆ ಬಂದಿದ್ದೆ ನೈಟು.
ಬೆಳಿಗ್ಗೆನೇ ಬಂದಿದ್ವಾ?
ಇವತ್ತು ಬೆಳಿಗ್ಗೆ ಬಂದಿದ್ದೀವಿ. ಫೋನ್ ಮಾಡೋರೆ ಇನ್ನೂ ಸಂಜೆಗೆ ಅದು ಬರೋ ಬರ್ತೀವಿ ಅಂತ.
ಬೆಳಿಗ್ಗೆ ಎಷ್ಟು ಹಸು ಬಂದಿತ್ತು? ಒಂದು ಎರಡು ಹಸು ಬಂದಿತ್ತಾ?
ಬೆಳಗ್ಗೆ ಎರಡು ಸ್ಕೂಲ್ ಬಂದಿದ್ದು.
ನೋಡಿದ್ರಲ್ಲ ವೀಕ್ಷಕರೇ, ತುಂಬ ಓರಿ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಿದೆ, ತುಂಬ ಮೋಟಿವೇಟ್ ಆಗಿದ್ದಾರಂತೆ. ನೆಕ್ಸ್ಟ್ ಅಲ್ಲಿಗೂ ಜಾತ್ರೆಗಳನ್ನ ಇನ್ನೂ ತುಂಬ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಆಲ್ಮೋಸ್ಟ್ ಇದು ನಾಲ್ಕನೇ ಜಾತ್ರೆ ಅಂತ ಹೇಳಿದ್ದಾರೆ ಸರ್. ಯಾವ್ಯಾವ ಜಾತ್ರೆ ಯಾವ ಥರ ಪ್ರೈಸ್ನ ಕೊಟ್ಟರು?
ಕೆಂಗಲಲ್ಲಿ ಫಸ್ಟ್ ಪ್ರೈಜು ಅಲ್ಲಿ ನಾಲ್ಕು ಗ್ರಾಮ್ ಗೋಲ್ಡು.
ಹ್ಞೂ ನಾಲ್ಕು ಗ್ರಾಮ್ ಗೋಲ್ಡು. ಹ್ಞೂ
ಮತ್ತು ಬನ್ನೂರಲ್ಲಿ ಫಸ್ಟ್ ಪ್ರೈಜು, ಅಲ್ಲೂ ಅದು ಒಂದು ಅದು ಎರಡು ಗ್ರಾಮ್ ಅಂತ ಅವ್ರು ಒಂದು ಗ್ರಾಮ್ ಅಂತ ಗೊತ್ತಿಲ್ಲ, ಎಷ್ಟು ಗ್ರಾಮ್ ಅಂತ ನಾವೇನು ತೂಕ ಹಾಕ್ಸಿ ಏನು ಮಾಡಿಲ್ಲ, ಒಳ್ಳೆ ಪ್ರೈಸು ಅದು.
ಹ್ಞೂ ಹ್ಞೂ ಹಾಂ
ಮತ್ತು ಮೂರನೇ ಪ್ರೈಸ್ ಬಂದು ಇದು ಯಾವುದು ಮೂರನೇದು ಇದು ಅದು ಬೇಬಿಲಾಗಿತ್ತು.
ಬೇಬಿ.
ಹಾಂ, ಬೇಬಿಲಿ ಮೂರು ಗ್ರಾಮ್ ಗೋಲ್ಡು ಮಾಮೂಲಿ.
ಅಲ್ಲೂ ಮೂರು ಗ್ರಾಮ್ ಗೋಲ್ಡ್ ಆಗಿದೆ.
ಹಾಂ, ಆಯಿತು, ಅದು ಫಸ್ಟ್ ಪ್ರೈಸ್.
ಹ್ಞೂ
ಬಾ ಏಯ್ ಬಾ.
ಹ್ಞೂ
ನಮ್ಗೇನು ಗೋಲ್ಡ್ ಏನಿಲ್ಲ, ನಮ್ಗೆ ನಮ್ಗೆ ಅವ್ರು ಗೋಲ್ಡೇ ಕೊಡೋಕೆ ಗೋಲ್ಡ್ ಬೇಕಂತ ಏನಿಲ್ಲ, ಗೋಲ್ಡೇ ಕೊಡೋದು ಬೇಕಾಗಿಲ್ಲ ನಮ್ಗೇನು, ಗೋಲ್ಡೇ ಬೇಕಾಗಿಲ್ಲ ಪ್ರೈಸ್ ಅಂತ.
ಓರಿಗೆ ಕೊಡೋಂತ ಇದ್ಕೊ ಇದು ಕೊಟ್ರೆ ಸಾಕು.
ನಮ್ಗೆ ಏನು ಅಂದ್ರೆ ಒಂದು ಸರ್ಟಿಫಿಕೇಟ್ ಕೊಟ್ಟರೆ ಸಾಕು ಅಷ್ಟೇ ನಮಗೆ.
ಹಾಂ, ಒಟ್ಟಲ್ಲಿ ಉತ್ತಮವಾದ ಓರಿ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟರೆ ಸಾಕು.
ಅದೇ ಇದು ಅದೇ ಹೆಸರು ಅಷ್ಟೇ. ಹಾಂ, ಒಂದು ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಅದೇ ಸರ್ಟಿಫಿಕೇಟ್ ಕೊಟ್ಟೆ, ಸರ್ಟಿಫಿಕೇಟು ಮತ್ತು ಗೋಲ್ಡು ಎಲ್ಲ ಕೊಟ್ಟಿದ್ರು.
ನಮ್ಮ ರೈತರಿಗೆ ಅದೇ ಬೇಕಾಗಿರೋದು ಮೇನು. ಹಾಂ
ಹೋಸಲ ಹೋಸಲನು ಫಸ್ಟ್ ಪ್ರೈಸ್ ಆಗಿತ್ತು ನಮ್ದು ಇನ್ನೊಂದುವರೆಗೆ.
ಹ್ಞೂ
ಆವಾಗ ಬೆಳ್ಳಿ ಬೆಳ್ಳಿಗೆ ಮತ್ತು ಚಿನ್ನ ಎರಡು ಎರಡು ಕೊಟ್ಟಿದ್ರು ಹೋಸಲ. ಸರ್ಟಿಫಿಕೇಟು, ಗೋಲ್ಡು, ಬೆಳ್ಳಿ, ಚಿನ್ನ ಎಲ್ಲ ಕೊಟ್ಟಿದ್ರು.
ಬೆಳ್ಳಿ ಚಿನ್ನ.
ಈ ಸಲ ಈ ಸಲ ಚೆನ್ನಾಗಿ ಕೊಟ್ಟವ್ರೆ.
ಹ್ಞೂ ಸರ್ ಜಾತ್ರೆಗೆ ಬರೋಕ್ಕೂ
ಮತ್ತೆ ನಮ್ದು ಏನೇನಂದ್ರೆ ಪ್ರೈಸ್ ಅಂತ ಏನಿಲ್ಲ, ಈಗ ಸೆಲೆಕ್ಷನ್ಗೆ ಹಾಕ್ಬಿಟ್ಟು ಏನು ಪ್ರೈಸ್ ಮಾಡ್ಬೇಕು ಅಂತ ಏನಿಲ್ಲ ನಮಗೆ.
ಹ್ಞೂ
ಪ್ರೈಸ್ ಪ್ರೈಸ್ ಅಲ್ಲ, ನಿಜವಾದ ಪ್ರೈಸ್ ಅಂದರೆ ನಮಗೆ ಕರ ಹುಟ್ಟಬೇಕು.
ನಿಜ.
ಒಳ್ಳೆ ಈಗ ಹಳ್ಳಿ ಕರ ಇಂಪ್ರೂವ್ ಆಗ್ಬೇಕು ಅಂದರೆ ಒಳ್ಳೆ ಒಂದು ಕರು ಹುಟ್ಟುತ್ತದಲ್ಲ, ನಮ್ಗೆ ಅವತ್ತಿಗೆ ಪ್ರೈಸ್ ಸಿಕ್ತಂಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದು ನಿಜವಾದ ಪ್ರೈಸ್ ಅಂತ ಇದು ಮಾಡ್ತೀವಿ, ನಮಗೆ ಇದೇನಿಲ್ಲ.
ತುಂಬ ಜನಗಳು ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದಾರೆ, ಕರುಗಳು ಯಾವ ಥರ ಬೀಳುತ್ತೆ, ಯಾವ ಕರುಗಳು ಬೀಳುತ್ತೆ, ತುಂಬ ಕಾಯ್ತಿದ್ದಾರೆ.
ಹೌದು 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 ಹೌದು
ಸರ್ ಫಸ್ಟ್ ಕರು ಅಂದ್ರೆ ಯಾವ ಡೇಟಿಗೆ ಬೀಳುತ್ತೆ ಕರೆಕ್ಟಾಗಿ?
ಹೌದು. ಹ್ಞೂ
ಸರ್ ಇನ್ನೂ ಎಷ್ಟು ತಿಂಗಳು ಬೇಕು? ಇನ್ನು ಎರಡು ಇನ್ನೆರಡುವರೆನಾ?
ಇನ್ನು ಅದೇ ಏಳು ತಿಂಗಳು ಕಂಪ್ಲೀಟ್ ಆಗೈತೆ ಇವಾಗ.
ಹ್ಞೂ ಯಾವ ಭಾಗದ ಹಸು ಮೊದಲು ಕೊಟ್ಟಿದ್ದು?
ಇನ್ನು ಒಂಬತ್ತು ತಿಂಗಳು, ಇನ್ನು ಎರಡು ತಿಂಗಳು, ಒಂಬತ್ತು ಒಂಬತ್ತುವರೆ ಎಲ್ಲ ನಮ್ಮ ನಮ್ಮ ಲೋಕಲಲ್ಲೂ ಮಾಡಿದ್ವಿ, ಲೋಕಲಲ್ಲೂ ಮಾಡಿದ್ದೀವಿ.
ಲೋಕಲಲ್ಲೇ, ಊ ನಿಮ್ಮೂರಲ್ಲೇನಾ? ಹ್ಞೂ
ಎಲ್ಲ ಸುತ್ತಮುತ್ತ ಎಲ್ಲ ಕ ನಮ್ಮ ಇದ್ರ ಸುತ್ತಮುತ್ತ ಯಾವ್ಯಾವ ಇದೆ ಆಲ್ಮೋಸ್ಟು ಮೈಸೂರು, ಬನ್ನೂರು, ಮತ್ತು ಶ್ರೀರಂಗಪಟ್ಟಣ, ಆ ಕಡೆ ಕೆ ಆರ್ ನಗರ, ಹುಣಸೂರು, ಈ ಕಡೆ ಸರೌಂಡಿಂಗ್ ನಮ್ಗೆ ಏನು ನಮ್ಮ ಮೈಸೂರು ಭಾಗ.
ಹ್ಞೂ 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 ಸರ್ ಜಾತ್ರೆಗೆ ಬರೋಕ್ಕೂ ಮುಂಚೆ ಇನ್ನೂ ಸ್ವಲ್ಪ ಕಲರ್ ಇದಾಗಿತ್ತು, ಇನ್ನೂ ಚೆನ್ನಾಗಿ ಕಲರ್ ಬಂದಿದೆ.
ಹ್ಞೂ ಫುಡ್ ಅಂದರೆ ಸ್ವಲ್ಪ ಇವಾಗ ಬೇಸಿಗೆ ಅಲ್ವಾ, ಒಳ್ಳೆ ಹೀಟು, ಬಿಸಿಲು ಜಾಸ್ತಿ ಇರ್ತದೆ, ಚೆನ್ನಾಗಿ ಶೈನಿಂಗ್ ಬರ್ತವೆ ದನಗಳು.
ಏನೇನು ಕೊಟ್ರಿ ಫುಡ್ನ? ಹ್ಞೂ ಹ್ಞೂ
ಆಮೇಲೆ ನಾವು ಆ ಬರೀ ಹಸಿ ಹುಲ್ಲೆಲ್ಲ ಹಾಕಲ್ಲ, ಬರೀ ಒಣಹುಲ್ಲು, ಶುದ್ಧವಾದ ಒಣಹುಲ್ಲು, ಶುದ್ಧವಾದ ತಿಂಡಿ, ಮತ್ತು ಮೇಂಟೆನೆನ್ಸು ಚೆನ್ನಾಗಿ, ಅದು ಜಾಸ್ತಿ ಕೊಳೆ ಮಾಡ್ಕೊಳ್ಳೋದಂಗೆ ಅಲ್ಲಲ್ಲೇ ಇದು ಮಾಡ್ತಾ ಇದು ವಾಶ್ ಮಾಡ್ತಾ ಇರ್ತೀವಿ, ಇದು ಮಾಡ್ತಾ ಇರ್ತೀವಲ್ಲ, ಅದರಿಂದ ಚೆನ್ನಾಗಿ ಬಂದೈತೆ ಅಷ್ಟೇ.
ಹ್ಞೂ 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 ಹ್ಞೂ
ನಾವು ಅದು ಬಿಟ್ಬಿಟ್ರೆ ಬೇರೆ ಇನ್ನೇನು ಏನೂ ಇಲ್ಲ ಅದಕ್ಕೆ.
ಮೇನ್ ನಾವು ಚೆನ್ನಾಗಿರೋ ಕ್ಲೀನಾಗಿರೋ ಫುಡ್ನ ಕೊಡಬೇಕು.
ಏನೇ ಕೊಟ್ಟರು ಸ್ವಲ್ಪ ಶುದ್ಧವಾಗಿ ಕೊಡ್ಬೇಕಷ್ಟೇ.
ಹ್ಞೂ
ತಿಂಡಿಗಳು ಕಡಿಮೆ ದುಡ್ಡಿಗೂ ಸಿಗ್ತದೆ, ಜಾಸ್ತಿ ದುಡ್ಡಿಗೂ ಸಿಗ್ತದೆ. ದುಡ್ಡು ಕೊಟ್ಟಂಗೆಲ್ಲ ಕಾಸು ಕೊಟ್ಟಂಗೆ ಕಜ್ಜಾಯ ಅಂತಾರಲ್ಲಂಗೆ, ತಿಂಡಿ ನಾವು ಕಾಸು ಕೊಟ್ಟಂಗೆಲ್ಲ ಸಿಗ್ತದೆ.
ಹಾಂ ಹ್ಞೂ
ಯಾವ ಚೆನ್ನಾಗಿರ್ತದೆ ಅದನ್ನ ನೋಡಿದ ತಿಂಡಿ ಹಾಕ್ಬೇಕು. ಹುಲ್ಲು ಅಷ್ಟೇ, ಒಂಚೂರು ಕಪ್ಪಿರಬಾರ್ದು ಜಾಸ್ತಿ, ಆಮೇಲೆ ಒಳ್ಳೆ ಕ್ವಾಲಿಟಿ ಆಗಿರ್ಬೇಕು, ಏನೇನು ಧೂಳಿರಬಾರ್ದು.
ಹ್ಞೂ ಹ್ಞೂ
ಆ ಥರ ಚೆನ್ನಾಗಿರೋ ಹುಲ್ಲನ್ನು ಸೆಲ ಹುಲ್ಲು ಸೆಲೆಕ್ಷನ್ ಮಾಡಿದ್ರೆ ಚೆನ್ನಾಗಿ ಸೆಲೆಕ್ಷನ್ ಮಾಡಿ ಹಾಕ್ಬೇಕು.
ಧೂಳಿ ಹಬ್ಬ. ಹ್ಞೂ ಹ್ಞೂ
ಆವಾಗ ರೋಮಗಳು ಜಾಸ್ತಿ ಬೆಳೆಯಲ್ಲ, ಚೆನ್ನಾಗಿರ್ತದೆ.
ಸರ್ ಹೋದ ವಿಡಿಯೋದಲ್ಲಿ ನೀವು ಯುವ ರೈತರಿಗೆ ಸಾಕೋರಿಗೆ ಒಂದು ಮೋಟಿವೇಟ್ ಮಾಡಿದ್ರಿ, ಇನ್ಮೇಲೆ ಯುವ ರೈತರು ಜಾತ್ರೆಗಳಿಗೆ ಕಟ್ಟೋರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಜಾತ್ರೆಗೆ ಕಟ್ಟೋರ್ಗೆ ಏನು ಇಷ್ಟಪಡ್ತೀನಿ, ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯೂತ್ಸು ಮುಂದೆ ಬರಬೇಕು ಮೇನಾಗಿ.
ಹ್ಞೂ
ಯೂತ್ಸು ಇವಾಗ ಎಲ್ಲ ನಮ್ಮ ತಂದೆ ವಯಸ್ಸವರೆಲ್ಲ ಇದಾರಲ್ಲ, ಇವಾಗ ನಲವತ್ತೈದು ಅವ್ರು ಅವ್ರು ಎಲ್ಲ ಮುಗ್ದೋಗ್ಬಿಟ್ರೆ ನೆಕ್ಸ್ಟ್ ಕಟ್ಟೋರೇ ಇರಲ್ದಂಗೆ ಆಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯೂತ್ಸು ಈಗ ಬೆಳಕ ಬೆಳಕ ಬರ್ತಾ ಇದ್ರೆ, ಚಿಕ್ಕ ಚಿಕ್ಕ ವಯಸ್ಸವರೆಲ್ಲ ಮುಂದೆ ಬರ್ತಾ ಇದ್ರೆ, ಅವರು ದೊಡ್ಡ ವಯಸ್ಸವರೆಲ್ಲ ಅವರು ಅವ್ರ ಕೊನೆ ಆಯ್ತಿದ್ದಂಗೆ ಇವ್ರು ಎದ್ದೇಳ್ತಾರೆ.
ಹ್ಞೂ ಹ್ಞೂ
ಅದರಿಂದ ಯೂತ್ಸ್ಗಳು ಕಟ್ಟೋದ್ರಿಂದ ಆ ಜ ದನಗಳೆಲ್ಲ ಈಗ ಆಲ್ರೆಡಿ ಆಗೈತೆ, ಎಲ್ಲರೂ ಮಾಡ್ತಾವ್ರೆ.
ಹ್ಞೂ ಹ್ಞೂ
ಈಗ ರೇಸು ಗೀಸು ಅಂದ್ಕೊಂಡು ಎಲ್ಲ ದನಗಳೆಲ್ಲ ಕಟ್ತಿದಾರಲ್ಲ, ಎಲ್ಲ ಚೆನ್ನಾಗಿ ಕಟ್ತಾವ್ರೆ. ಇಂಪ್ರೂವ್ ಹಳ್ಳಿಕಾರ್ ಇಂಪ್ರೂವ್ ಆಯ್ತೈತೆ, ಎಲ್ಲ ಕಮ್ಮಿ ಆಗೋಗಿತ್ತು ಆಲ್ಮೋಸ್ಟ್ ಎಲ್ಲ.
ಹ್ಞೂ ಹ್ಞೂ
ಇವಾಗ ಮತ್ತೆ ಎಲ್ಲ ದನ ಸಾಕೋರು ಜಾಸ್ತಿ ಆಗೋದ್ರಿಂದ ಆಗ್ತೈತೆ.
ಹ್ಞೂ ಈಗ ಕಳೆದ ವರ್ಷಕ್ಕಿಂತ ಕೆಲವು ಜಾತ್ರೆಗಳೆಲ್ಲ ನಶಿಸಿ ಹೋಗಿದ್ದು, ತಿರ್ಗಾ ಮುಂದೆ ಎಲ್ಲ ಮಾಡಿ ಮುಂದೆ ಜಾತ್ರೆಗಳನ್ನ ಮಾಡಬೇಕು ಅಂತ ಬರ್ತವ್ರೆ.
ಯುವಕರು ಹೇಳ್ತೀನಿ. ಹಾಂ ಹಾಂ ಅದರಲ್ಲೂ ನಮಗೆ ಬನ್ನೂರು ಜಾತ್ರೆ ಬನ್ನೂರು ಜಾತ್ರೆ ಮಾತ್ರ ತುಂಬ ಇಷ್ಟ ಆಯಿತು.
ಹಾಂ.
ಬನ್ನೂರು ಜಾತ್ರೆ ಚೆನ್ನಾಗಿ ನಡ್ಸ್ಕೊಟ್ರು. ಈಗ ಫಸ್ಟ್ ಟೈಮ್ ನಡೆಸಿದ್ರು ಅಚ್ಚುಕಟ್ಟಾಗಿ ನಡ್ಸ್ಕೊಟ್ರು, ಒಂದಕ್ಕೂ ತೊಂದರೆ ಮಾಡಲಿಲ್ಲ.
ಹ್ಞೂ ಹ್ಞೂ
ನೀರು ಟ್ವೆಂಟಿ ಫೋರ್ ಅವರ್ಸ್ ನಲ್ಲಿ ಬೀಳ್ತಿದ್ದಂಗೆ ಇದು ಯಾವಾಗಲೂ ತೊಂದರೆ ಇರಲಿಲ್ಲ.
ಹ್ಞೂ
ಚೆನ್ನಾಗಿ ಸೂಪರಾಗಿ ಮಾತ್ರ ಏನೋ ಬನ್ನೂರು ಜಾತ್ರೆ ಮಾತ್ರ ತುಂಬ ಇಷ್ಟ ಆಯಿತು.
ಹ್ಞೂ
ಕಟ್ಟ ಜಾಗ ಜಾಗಕ್ಕೆ ಆಗಲಿ ಇನ್ನೊಂದಕ್ಕೆ ಆಗಲಿ ಮತ್ತೆ ಕ್ಲೀನಾಗಿ ನಡ್ಸ್ಕೊಟ್ರು, ಯಾವುದಕ್ಕೆ ಒಂದು ತೊಂದರೆ ಮಾಡಲಿಲ್ಲ.
ಹ್ಞೂ
ಊಟದ ವ್ಯವಸ್ಥೆ ಆಗಲಿ ಚೆನ್ನಾಗಿ ಮಾಡಿಸಿದ್ರು ಒಟ್ಟಿನಲ್ಲಿ ಇಷ್ಟ ಆಯಿತು.
ಹಾಂ ಹೌದು.
ಫಸ್ಟ್ ಟೈಮ್ ಮಾಡೋರೆ.
ಹ್ಞೂ
ಈಗ ಆಲ್ಮೋಸ್ಟ್ ಎಲ್ಲರಿಗೂ ಸ್ವಲ್ಪ ಏನೋ ಗೋಲ್ಡ್ ಸ್ವಲ್ಪ ಕಮ್ಮಿ ಕೊಟ್ಟವ್ರೆ ಹಂಗೆ ಹಿಂಗೆ ಅಂತ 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 ಹೇಳ್ತಿದ್ರು.
ಹ್ಞೂ
ಈಗ ಅವರೇ ನಮಗೆ ಹೇಳಿದ್ರು, ಬೇಬಿ ಜಾತ್ರೆ ಸಿಕ್ಕಿದ್ರು ಅವರೆಲ್ಲ, ನೆಕ್ಸ್ಟ್ ಜಾತ್ರೆಗೂ ಬನ್ನಿ, ತುಂಬ ಚೆನ್ನಾಗಿ ನಡ್ಸ್ಕೊಟ್ರಿ, ಎಲ್ಲ ಬಂದಿದ್ರಿ ಮಾತ್ರ ಖುಷಿ ಆಯಿತು, ನೆಕ್ಸ್ಟ್ ಜಾತ್ರೆಗೆ ಬನ್ನಿ ನಾವು ಜಾಸ್ತಿ ಮಾಡ್ತೀವಿ ಅಂತ ಹೇಳವ್ರೆ.
ಹ್ಞೂ ಹಾಂ ಹೌದು.
ಬಂದು ಜಾಸ್ತಿ ಏನೋ ಗೋಲ್ಡ್ ಇವಾಗ ಏನು ಕೊಟ್ಟಿದ್ವಿ, ಸ್ವಲ್ಪ ಪ್ರಾಬ್ಲಮ್ ಏನೋ ವಿನಾಕಾರಣ ಸ್ವಲ್ಪ ಇದಾಯಿತು ಅಷ್ಟೇ, ಬ ನೆಕ್ಸ್ಟ್ ಟೈಮಿಂದ ನಾವಿನ್ನೂ ಜಾಸ್ತಿ ಮಾಡ್ತೀವಿ ಅಂತ ಹೇಳವ್ರೆ.
ಹ್ಞೂ
ಅದರ ಇವರೆಲ್ಲ ಈ ಥರ ಜಾತ್ರೆಗಳೆಲ್ಲ ಈ ಥರ ಅವರು ಮುಂದೆ ಮುಂದೆ ನಿಂತ್ಕೊಂಡು ಮಾಡೋದ್ರಿಂದ ಜಾತ್ರೆಗಳು ಇಂಪ್ರೂವ್ ಇಂಪ್ರೂವ್ ಆದಂಗೆ ದನಗಳು ಹಿಂಗೆ ಇಂಪ್ರೂವ್ ಆಗುತ್ತೆ.
ಹ್ಞೂ
ಈಗ ಪ್ರೋತ್ಸಾಹ ಕೊಡ್ತಾರಲ್ಲ, ಈಗ ಚಿನ್ನ ಆಗಲಿ ಏನೋ ಏನೋ ಕೊಡ್ತಾರೆ, ಹಾಂ ಕೊಡೋದಂತ ಕೊಡೋಂಥದ್ದು ಹಂಗೆಲ್ಲ ಮಾಡಿದಾಗ ಏನಾಗ್ತದೆ, ಹಾಂ ಸಾಕು ಸಾಕ್ಬೇಕು ಅಂತ ಅವ್ರಿಗೆ ಇಂಟ್ರೆಸ್ಟ್ ಜಾಸ್ತಿ ಬರ್ತದೆ.
ಹೌದು. ಅದು ರೈತರಿಗೆ ಒಂದು ಮೋಟಿವೇಟ್ ಮಾಡೋಕ್ಕೆ ಅಂತ ಏನೋ ಕೊಡೋವಂಥದ್ದು. ಈ ಸಲ ನಾನು ಹೊಡೆದು ಅವ್ರು ಹೊಡೆದವ್ರೆ, ನೆಕ್ಸ್ಟ್ ಸಲ ನಾನು ಪ್ರೈಸ್ ಹೊಡಿಬೇಕು, ಅದಕ್ಕಿಂತ ಚೆನ್ನಾಗಿರೋ ಉತ್ತಮವಾದ ಹಸುಗಳನ್ನ ಸಾಕಬೇಕು ಅಂದೇಳಿ. ಹಾಂ ಹೌದು.
ಆಗ ಸಾಕ್ತಾರೆ, ಆಗ ಹಳ್ಳಿಕಾರಲ್ಲಿಗೆ ಇಂಪ್ರೂವ್ ಆಯ್ತು ಆಯ್ತದೆ.
ಅವರೇನು ಗೋಲ್ಡ್ ಆಗಲಿ ಅದನ್ನ ನಿಮ್ಮ ಮನೆ ಏನೋ ಮಾಡ್ಕೊಳ್ಳಿ ಅಂತ ಕೊಡಲ್ಲ, ಮೋಟಿವೇಟ್ ಮಾಡೋಕ್ಕೋಸ್ಕರ ಪ್ರೈಸಸ್ನ ಕೊಡೋದು.
ಏನೋ ಕೊಡೋದು. ಹೌದೌದು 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 ನಿಜ.
ನೋಡೋದಲ್ಲ ವೀಕ್ಷಕರೇ, ಕಂಪ್ಲೀಟ್ ಆಗಿ ಜಾತ್ರೆಗಳನ್ನ ಇನ್ಫಾರ್ಮೇಷನ್ಸ್ ಎಲ್ಲ ಆ, ಅನಿಲ್ ಅವ್ರು ಕೊಟ್ಟಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.